ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಅಂಜನಾ ದೇವಿ ಪೂಜಾರಿ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಅಂಜನಾ ದೇವಿ ಅವರೇ, ನಮ್ಮ ಖಾನಾವಳಿಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು.
ಆ, ಎಲ್ಲಿಂದ ಬಂದಿದ್ದೀರಾ ಅಂಜನಾ ದೇವಿ ಅವರೇ?
ನಾವು ಜಮಖಂಡಿ, ಮೂಲತಃ ನಮ್ಮ ಜಮಖಂಡಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಗ ಇಲ್ಲೇ ಮಾಡ್ತಾ ಇದ್ದಾನೆ, ಕೆಲಸದಲ್ಲಿದ್ದಾನೆ.
ಕೆಲಸದಲ್ಲಿದ್ದಾರಾ? ಓಕೆ,
ನಾವು ಹೀಗಾಗಿ ಪೇರೆಂಟ್ಸ್ ಅವನ ಜೊತೆಗೆ ಇರೋದು.
ಬೆಂಗಳೂರಲ್ಲೇ ಇದ್ದೀರಾ. ಓಕೆ, ಇವತ್ತು ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ನಾನು ನವರತ್ನದ ಚೂಡುವ ಅಂತ, ನಮ್ಮ ಕಡೆ ಎಲ್ಲ ಇದಕ್ಕೆ ಗಟ್ಟಿ ಅವಲಕ್ಕಿ ಚೂಡ ಅಂತಾರೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಇದು.
ಹ್ಮ್ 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 ಹೌದಾ? ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಗೋಡಂಬಿ, ಒಣ ದ್ರಾಕ್ಷಿ, ಬಾದಾಮು ಮತ್ತು ಒಣ ಕೊಬ್ಬರಿ, ಕಡಲೆ ಬೀಜ, ಪುಟಾಣಿ, ಹಸಿಮೆಣ್ಸಿಕಾಯಿ, ಲೆಮನ್ನು, ಆಮೇಲೆ ಇದು ಕರಿಬೇವು, ಸಾಸಿವೆ, ಜೀರಿಗೆ, ಉಪ್ಪು, ಇಂಗು, ಬೇಡಿಗೆ ಮೆಣಸಿಕಾಯಿ.
ಓಕೆ, ಸರಿ, ಶುರು ಮಾಡೋಣ ಅಲ್ಲ.
ಹಾಂ ಸ ನನಗೆ ಒಂದು ಪಾತ್ರೆ ಬೇಕು, ಕಡಾಯಿ ಬೇಕು.
ಫಸ್ಟ್ ಏನು ಬೇಕು ನಿಮ್ಗೆ? ಓಕೆ, ಸ್ಟವ್ ಹಚ್ಕೋತೀರಾ?
ಹ್ಞೂ
ಇದು ಉತ್ತರ ಕರ್ನಾಟಕದ್ದು ಸ್ಪೆಷಲ್, ಜಮಖಂಡಿ ಸ್ಪೆಷಲ್ ಇದು.
ಸ್ಪೆಷಲ್ ಅಷ್ಟೇ. ಹಾಂ, ಜಮಖಂಡಿ.
ಓಕೆ, ಫಸ್ಟು ಏನು ಬೇಕು? ಬಾಣಲಿಗೆ ಏನು ಹಾಕ್ತೀರಾ?
ನನಗೆ ಎಣ್ಣೆ ಬೇಕು.
ಎಣ್ಣೆ ಹಾಕ್ಕೊಳ್ತೀರಾ?
ಇದಕ್ಕೆ ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಬೇಕಾಗುತ್ತೆ.
ಹ್ಞೂ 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 ನವರತ್ನ ಚೂಡ ಅಂತ ಹೇಳಿದ್ರಲ್ಲ?
ಹ್ಞೂ ಹ್ಞೂ ಇದು ಗಟ್ಟಿ ಅವಲಕ್ಕಿ ಅಂತಲೂ ಅಂತಾರೆ,
ಹ್ಞೂ ಹ್ಞೂ ಅಂದರೆ ಹ್ಞೂ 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 ಚೂಡ ಅಂದರೆ ಅವಲಕ್ಕಿ ಅಲ್ವಾ?
ಅವಲಕ್ಕಿನೇ
ಓಕೆ.
ಅಲ್ಲ. ನಮ್ಮ ಕಡೆ ಎಲ್ಲ ಮಣ್ಣು ಏನಂತೀರಿ ನೀವು, ಕಡಲೆಪುರಿ ಅಂತೀರಲ್ಲ, ಅದರದ್ದು ಕೂಡ ಮಾಡ್ತಾರೆ.
ಹ್ಞೂ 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 ಓಕೆ,
ಇದರಲ್ಲೇ ಇನ್ನು ತಿನ್ನಿರೋದು ಸಿಗುತ್ತೆ.
ಎಣ್ಣೆ ಬೇಕಾ? ಅಷ್ಟು ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು ಅನ್ಸುತ್ತಲ್ಲ?
ಹ್ಞೂ ಇಷ್ಟಿದೆ, ಸ್ವಲ್ಪ ಬೇಕಾಗುತ್ತೆ ಎಣ್ಣೆ.
ಓಕೆ, ಕೊಡಿ. ಏನು ಹಾಕೋತೀರಾ ಫಸ್ಟಿಗೆ?
ಮೊದಲೇ ನಾವು ಇದು ಮೆಣಸಿನ್ಕಾಯಿ ಹಸಿಯಾಗಿರುತ್ತಲ್ವ, ಇದು ಸ್ವಲ್ಪ ಡ್ರೈ ಆಗಬೇಕಾದ್ರೆ ಮೊದಲು ಇದನ್ನೇ ಹಾಕ್ಕೋಬೇಕು.
ಹ್ಞೂ ಹ್ಞೂ ಓಕೆ ಓಕೆ, ಸರಿ. ಸ್ಪೂನ್ ಕೊಡ್ಲಾ?
ಹ್ಞೂ ಸ್ಪೂನ್ ಕೊಡಿ.
ಹಸಿ ಮೆಣಸಿನ್ಕಾಯಿನ ಸಣ್ಣದಾಗಿ ಸೀಳ್ಕೊಂಡಿದ್ದೀರಾ ಅಲ್ವಾ?
ಉದ್ ಹ್ಞೂ ಸೇಳ್ಕೊಂಡಿದ್ದೀನಿ.
Okay okay okay. ಈ ಅವಲಕ್ಕಿಗಳಲ್ಲಿ ಬಹಳಷ್ಟು ವೆರೈಟಿ ಇದೆ ಅಲ್ವಾ? ಇದು ಇವಾಗ ಒಂದು ನವರತ್ನ ಅಂತ ಮಾಡಿದ್ದೀರಾ. ಏನಕ್ಕಿದು ನವರತ್ನಗಳು ಅಂತ?
ನವರತ್ನ ಅಂದ್ರೇನು ಇದರಲ್ಲಿ?
ಹ್ಮ್ ಒಂಬತ್ತು ರತ್ನಗಳು. ಹ್ಮ್
ಇದು ನೋಡು, ಒಣ ದ್ರಾಕ್ಷಿ, ಗೋ ಇದು ಬದಾಮು, ಆಮೇಲೆ ಇದು ಗೋಡಂಬಿ, ಇವೆಲ್ಲ ಏನದೆ ಮಕ್ಕಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ತಿನ್ನಲಿಕ್ಕೆ,
ಹ್ಮ್ ಹ್ಮ್ ಒಟ್ಟಾರೆ ಒಂದು ಹೆಲ್ದಿ ಆಗಿರುವಂಥದ್ದು ಒಂದು ಒಂಬತ್ತು ರತ್ನಗಳಿದ್ದಾಗೆ ಇದೆ ಡ್ರೈ ಫ್ರೂಟ್ಸ್ ಅಂತ.
ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ.
ಓಕೆ, ಸರಿ. ಇನ್ನೇನು ಹಾಕೊಂಡ್ರಿ ಈಗ? ಹಸಿಮೆಣಸು ಒಂದು ನಾಲ್ಕರಿಂದ ಐದಾ?
ಹಾಂ, ಐದು ಐದು ಇದು ಹ್ಞೂ ಒಣ ಕೊಬ್ಬರಿ, ಇದು ಗಟ್ಟಿಯಾಗಿರುತ್ತೆ, ಬೇ ಇದು ಕರಿಲಿಕ್ಕೆ ಟೈಮ್ ಹಿಡಿಯುತ್ತೆ ಇದು, ಅದಕ್ಕೆ ಇದನ್ನು ಹಾಕ್ಕೋಬೋದು.
ಓಕೆ, ಸರಿ, ಆಯ್ತಾ ಇದು. ಮತ್ತೆ ಹ್ಞೂ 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 ಓಕೆ, ಫಸ್ಟ್ ಯಾವುದು ಬೇಗ ಕರಿಯೋಕ್ಕೆ ಬೇಕೋ ಅದನ್ನ ಫಸ್ಟು ಎಣ್ಣೆಗೆ ಹಾಕೊಂಡ್ಬಿಡೋದಲ್ವಾ?
ಹ್ಞೂ ಹ್ಞೂ ಸ್ವಲ್ಪ ಹ್ಞೂ ಯಾವಾಗಲೂ ಇದು ಸಣ್ಣದಾಗೇ ಇರಬೇಕು.
ಸಣ್ಣ ಉರಿಯಲ್ಲೇ. ಸರಿ ಸರಿ. ಅದೊಂಚೂರು ಹುರಿದಾದ್ಮೇಲೆ ಇದು ಕೊಬ್ಬರಿನೇ ಹಾಕದಾ?
ಹಾಂ, ಒಣ ಕೊಬ್ಬರಿನೇ ಹಾಕಬೇಕು.
ಒಣ ಕೊಬ್ಬರಿನೇ ಹಾಕಬೇಕು. ಓಕೆ ಓಕೆ, ಸರಿ. ಮತ್ತೆ ಇಲ್ಲಿ ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ಇದ್ದೀರಮ್ಮ?
ನಾವು ಬಂದು ಮೂರು ವರ್ಷ ಆಯಿತು.
ಹೌದಾ? Okay okay. ಮಗನ ಜೊತೆ ಇದ್ದೀರಾ? ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು, ನನ್ನ ಮಗ, ನನ್ನ ಸೊಸೆ, ನಮ್ಮ ಯಜಮಾನರು.
ಓಕೆ ಓಕೆ. ಹ್ಞೂ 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 ಮತ್ತೆ
ಅದು ಆಮೇಲೆ ಇದು ಕರಿಬೇವು ಹಾಕುವ.
ಹ್ಞೂ ಹ್ಞೂ ಹಾಕ್ಕೊಂಬಿಡಿ.
ಇದು ಇವಾಗ ಈ ಥರ ಮಾಡ್ಕಿಟ್ ಮಾಡಿಬಿಟ್ರೆ ಏನಾಗುತ್ತೆ, ಇದ್ರದ್ದು ಸ್ಮೆಲ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಹಾಗೆ ಹಾಕುವಾಗನೇ ಒಂಚೂರು ಕಟ್ ಮಾಡ್ಕೊಂಡ್ಬಿಡೋದು.
ಕಟ್ ಮಾಡಿ ಹಾಕ್ಬಿಡ್ಬೇಕು, ಕೈಲೇ ಕಟ್ ಮಾಡಬೇಕು.
ಓಕೆ, ಸರಿ ಸರಿ. ಇಮಿಡಿಯೇಟಾಗಿ ಮಾಡಿದ್ರೆ ನೀವು ಹೇಳಿದಾಗೆ ಫ್ಲೇವರ್ ಹಾಗೆ ಉಳಿಯುತ್ತೆ.
ಹ್ಞೂ, ಚೆನ್ನಾಗಿ ಉಳಿಯುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇದು ಒಣ ಮೆಣಸಿನ್ಕಾಯಿ.
ಓಕೆ, ಬ್ಯಾಡಗಿ ಮೆಣಸು ತೊಗೊಂಡಿದ್ದೀರಾ?
ಹ್ಞೂ, ಬೇಡ, ಅಂದರೆ ಇದು ಖಾರ ಕಡಿಮೆ ಇರುತ್ತೆ, ಮಕ್ಕಳಿಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ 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 ಹೌದೌದು, ತುಂಬ ಖಾರ ಆದರೆ ಮಕ್ಕಳಿಗೆ ಕಷ್ಟ, ತಿನ್ನೋಕ್ಕಾಗೋದಿಲ್ಲ.
ಹ್ಞೂ, ಕಷ್ಟ ಆಗುತ್ತೆ. ಇದು ಹಸಿ ಹ್ಞೂ ಇದರಲ್ಲಿ ಹಸಿ ಮೆಣಸಿನ್ಕಾಯಿ ಕೂಡ ಹಾಕಿರ್ತೀವಲ್ವ, ಅದು ಕೂಡ ಖಾರ ಬಿಟ್ಟಿರುತ್ತೆ.
ಹ್ಞೂ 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 ಹೌದು ಹೌದು. ಹ್ಞೂ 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 ಮತ್ತೆ ಮನೇಲಿ ಅಡುಗೆ ನಿಮ್ಮದೇನಾ, ಸೊಸೆ ಮಾಡೋದಾ, ಹೇಗೆ? ಇಬ್ಬರು ಸೇರ್ಕೊಂಡು ಮಾಡ್ತೀರಾ?
ಹ್ಞೂ, ಇಲ್ಲ, ನಾನು ಮಾಡ್ತೀನಿ, ಸೊಸೆ ಮಾಡ್ತಾಳೆ.
ನೀವೇ ಮಾಡೋದಾ? ಎಲ್ಲ
ಸೊಸೆ ಕೂಡ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ.
ಹೌದಾ? Okay okay. ಏನು ಸೊಸೆ ಹೆಸರೇನು?
ಅವಳ ಹೆಸರು ಅಮೃತ ಅಂತ.
Okay okay.
ಇದು ಎರಡು ಹಾಕ್ತಾಯಿದ್ದೀನಿ, ಉಪ್ಪು ಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಎರಡು.
ಹ್ಞೂ ಹ್ಞೂ ಇದು ಹೆಂಗೆ ಮಾಡ್ಕೊಂಡಿದ್ದೀರಮ್ಮ ಇದನ್ನು ಮೆಣಸಿನ್ಕಾಯಿ?
ಇದು ಮೆಣ್ಸಿನ್ಕಾಯಿ ನಾವು ಇವಾಗೇನಾಗುತ್ತೆ, ನಮ್ಮ ಕಡೆ ಎಲ್ಲ ಹಸಿ ಮೆಣ್ಸಿನ್ಕಾಯಿ ಅಂತ ಅದು ಒಂದು ಸೀಸನ್ ಬರುತ್ತೆ ಚಳಿಗಾಲದಲ್ಲಿ, ಆವಾಗ ಅದು ತುಂಬ ಬರುತ್ತೆ.
ಹ್ಞೂ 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 ಓಕೆ.
ಆವಾಗ ಅದನ್ನು ನಾವು ತಗ್ ತಂದುಬಿಟ್ಟು ಹ್ಞೂ ಇಲ್ಲ ಇಲ್ಲ ಆ ಥರ ಇಲ್ಲ, ನಾವು ತಂದುಬಿಟ್ಟು ಅದರಲ್ಲಿ ಮೆಂತೆ, ಉಪ್ಪು ಮತ್ತು ಜೀರಿಗೆ ಪುಡಿ ಎಲ್ಲ ಹಾಕಿಬಿಟ್ಟು ತುಂಬಿ ಕಟ್ ಮಾಡಿ ತುಂಬಿ ತುಂಬಿ ಮೇಲ್ಗಡೆ ಹ್ಞೂ ಹಾಂ ಇವಾಗ ನಾನು ಹಿಂಗೆ ಹಾಕ್ತಾಯಿದ್ದೀನಿ
ಹ್ಞೂ ಹ್ಞೂ ಮಜ್ಜಿಗೆಯಲ್ಲಿ ನೆನೆಸ್ಕೊಂಡು ಮಾಡಿರೋದಾ ಅದ ಇದು? ಅಲ್ಲ, ಮತ್ತೆ? ಹ್ಞೂ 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 ತುಂಬಿ ಒಣಗಿಸ್ತೀರಾ? ಬಿಸಿಲಿಗೆ ಹಾಕದಾ? ಹಾಂ, ಹಾಕ್ಬಿಡಿ ಹಾಕ್ಬಿಡಿ. ಚಿಟಿಕೆ ಎಷ್ಟು ಸಾಕಾ?
ಚಿಟಿಕೆ ಅಷ್ಟೇ.
ಓಕೆ.
ಇವಾಗ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ
ಸಾಸಿವೆ ಜೀರಿಗೆ ಸ್ವಲ್ಪ ಲೇಟಾಗಿ ಹಾಕ್ತೆ, ಯಾಕಂದರೆ ಇದು ಸೀದು ಹೋಗುತ್ತೆ.
ಹ್ಞೂ ಹ್ಞೂ ಓಕೆ.
ಹ್ಞೂ
ಸಣ್ಣ ಉರಿಯಲ್ಲೇ ಇದೆ, ಆಫ್ ಮಾಡಬೇಕಾ ಇರಲಿನಾ?
ಹ್ಞೂ ಇಲ್ಲ ಇಲ್ಲ ಬೇಡ, ಇರಲಿ ಅಷ್ಟು.
ಓಕೆ.
ಹ್ಞೂ, ನನಗೆ ಒಂದು
ಸಾಸಿವೆ ಒಂದು ಅರ್ಧ ಸ್ಪೂನು, ಅರ್ಧ ಸ್ಪೂನ್ ಜೀರಿಗೆನಾ?
ಹ್ಞೂ ಇದು ಕೊಡಿ ಅದು.
ಮತ್ತೆ ಓಕೆ, ಸೌಟ್ ತಗೊಳ್ಳಿ.
ಇವಾಗ ಇದು ಗೋಲ್ಡನ್ ಕಲರ್ ಬರುತ್ತೆ ಇದು.
ಹ್ಞೂ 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 ಹ್ಞೂ
ಇವಾಗ ಇದು ಗೋಡಂಬಿ ಹಾಕ್ತಾಯಿದ್ದೀನಿ.
ಓಕೆ, ಆಫ್ ಮಾಡ್ಕೊಂಡಿದ್ದೀರಲ್ಲ?
ಹ್ಞೂ, ಆಫ್ ಮಾಡ್ಕೊಂಡಿದ್ದೀನಿ. ಹ್ಞೂ
ಓಕೆ ಓಕೆ. ಈಗ ಗೋಡಂಬಿ ಸ್ವಲ್ಪ ಚೆನ್ನಾಗಿ ಹುರಿಬೇಕಲ್ಲ?
ಹ್ಞೂ ಸ್ವಲ್ಪ ಹುರಿಬೇಕು ಅಷ್ಟೇ.
ಓಕೆ, ಈಗ ಗೋಡಂಬಿ ಹಾಕಿದ್ದೀರಾ, ಇನ್ನೇನು ಹಾಕ್ತೀರಾ?
ಕಡಲೆ ಬೀಜ ಇದು ನಾನು ಸ್ವಲ್ಪ ಇದು ಮಾಡಿದ್ದೆ, ಬಂದ್ ಮಾಡಿಬಿಟ್ಟಿದ್ದೆ.
ಓಕೆ. ಹ್ಞೂ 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 ಸರಿ, ಒಲೆ ಹಚ್ಕೊಂಡಿದ್ದೀರಾ. ಮತ್ತು ಕಡಲೆ ಬೀಜ ಸ್ಪೂನ್ ತಗೊಳ್ಳಿ.
ಅಲ್ಲಿದೆ. ಇದು ಕಡಲೆ ಬೀಜನೂ ಸ್ವಲ್ಪ ಫ್ರೈ ಆಗಲಿಕ್ಕೆ ಟೈಮ್ ತಗೊಳುತ್ತೆ.
ಮತ್ತು ಹ್ಞೂ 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 ಬೇಕಾದ್ರೆ ಸಣ್ಣ ಉರಿನೇ ಇರಬೇಕಾ?
ಹ್ಞೂ, ಅದು ಫ್ಲೇಮ್ ಉರಿ ಮಾತ್ರ ಸಣ್ಣದಾಗೇ ಇರಬೇಕು.
ಓಕೆ ಓಕೆ. ಕಡಲೆ ಬೀಜ ಒಂದು ಅರ್ಧ ಬೌಲಷ್ಟು ಹಾಕಿದ್ದೀರಾ, ಇನ್ನೇನು ಹಾಕ್ತೀರಾ?
ಬಾದಾಮ್
ಬಾದಾಮ್. ಓಕೆ, ಬಾದಾಮನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀರಾ ಅಲ್ವಾ? ಓಕೆ, ಅದೆಷ್ಟು ಹಾಕ್ತೀರಾ?
ಇದು ಎರಡು ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ.
ಹ್ಞೂ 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 ನೀವು ಹೇಳಿದ ಹಾಗೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯ ಪದಾರ್ಥಗಳನ್ನೇ ಹಾಕ್ತಾ ಇದ್ದೀರಾ.
ಆಮೇಲೆ ಹ್ಞೂ
ಡ್ರೈ ಫ್ರೂಟ್ಸು, ಕಡಲೆ ಬೀಜ, ಹುರುಗಡ್ಲೆ.
ಆಮೇಲೆ ಇದು ಒಣ ದ್ರಾಕ್ಷಿ, ಇದು ಕೂಡ ಎರಡು ಸ್ಪೂನು.
ಹ್ಞೂ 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 ಓಕೆ.
ಇದು ಏನಾಗುತ್ತೆ, ಅದು ಹುಳಿ ಸ್ವೀಟು ಎರಡೂ ಇರುತ್ತೆ.
ಹ್ಞೂ ಹ್ಞೂ ಸ್ವಲ್ಪ ಖಾರ, ಹುಳಿ, ಸ್ವೀ ಎಲ್ಲದು ಸೇರ್ಕೊಂಡ್ಬಿಟ್ಟು ಚೆನ್ನಾಗಿರುತ್ತೆ ಅಂತ.
ಹಾಂ ಹ್ಞೂ
ಮತ್ತೇನು ಹಾಕೋಕ್ಕಿದೆ?
ಇವಾಗ ಏನಂತಾರೆ ಹುರಿಗಡಲೆ,
ಹುರುಗಡ್ಲೆ ಅಲ್ವಾ? ಪುಟಾಣಿ, ನೀವೇನಂತೀರ ಅದಕ್ಕೆ?
ನಾವು ಪುಟಾಣಿನೇ ಅನ್ನೋದು.
ಹ್ಞೂ ಹ್ಞೂ ಅದೊಂದು ಅರ್ಧ ಬೌಲಾ?
ಹ್ಞೂ, ಅಷ್ಟು ಎರಡು ಸ್ಪೂನು.
ಹ್ಞೂ ಸರಿ. ಹ್ಞೂ ಎರಡು ಸ್ಪೂನ್ ಹಾಕಿದ್ದೀರಾ. ಮತ್ತೆ ಹ್ಞೂ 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 ಯಾಕಂದರೆ ಇದು ಕೈ ಬಿಡೋಂಗಿಲ್ಲ, ಕರಿತಾ ಇರಬೇಕು.
ಇವಾಗ ಅರಿಶಿನ ಹಾಕ್ತಾಯಿದ್ದೀನಿ. ಹ್ಞೂ ಇರಬೇಕು.
ಯಾಕಂದರೆ ಬಿಟ್ಟ ತಕ್ಷಣ ಕರಟೋಗ್ಬಿಡುತ್ತಲ್ವಾ, ಕಪ್ಪಾದರೆ ರುಚಿ ಇರೋದಿಲ್ಲ. ಹ್ಞೂ ಹ್ಞೂ
ಇದು ನಾನು ಇವಾಗ ಮತ್ತೆ ಬಂದ್ ಮಾಡ್ತಾಯಿದ್ದೀನಿ, ಗ್ಯಾಸು ಆಫ್ ಮಾಡ್ತಾಯಿದ್ದೀನಿ.
ಓಕೆ ಓಕೆ ಸರಿ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಎಲ್ಲ ಹಾಕಿದ್ದೀರಾ ಆಲ್ಮೋಸ್ಟ್ ಎಲ್ಲ ಆಯಿತು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಇನ್ನೇನಾದರೂ ಹಾಕಬೇಕಾ?
ಇವಾಗ ಇದರ ಸ್ಪೆಷಲ್ ಏನಂದರೆ ಲೆಮನ್ನು, ಲಿಂಬೆಹಣ್ಣು.
ಹ್ಞೂ ಹ್ಞೂ ಅದೇ ಅದಕ್ಕೆ ಹಾಕದ ನೀವು ಲಿಂಬೆಹಣ್ಣ ರಸನ ಬಿಸಿಯಾದ ಒಂದು ಕರ್ದಿರ್ತೀರಲ್ಲ ಎಣ್ಣೆದು, ಅದಕ್ಕೆ ಹಾಕ್ಬಿಡೋದಾ?
ಹ್ಞೂ ಲಿಂಬೆಹಣ್ಣು ಇದಕ್ಕೆ ಹ್ಞೂ ಅರೆ
ಹಾಕಿ ಹಾಕಿ.
ಹ್ಞೂ ಇದಕ್ಕೆ ಹಾಕಿಬಿಡೋದು. ಹ್ಞೂ
ಓಕೆ. ಓ, ನೀವು ಹೇಳೋದು ಇದೇ ಸ್ಪೆಷಲ್ಲು ಅಂತ.
ಹ್ಞೂ ಇದೇ ಸ್ಪೆಷಲ್.
ಓಕೆ ಓಕೆ. ಹ್ಞೂ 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 ಮತ್ತೆ ಏನು ಸ್ಪೆಷಲ್ಲಾಗಿ ಅಡುಗೆ ಮಾಡ್ತೀರಾ ಮನೆಯಲ್ಲಿ?
ನಮ್ಮ ಮನೆಯಲ್ಲಿ ದಿನಾನು ಏನಾದ್ರು ಒಂದು ಸಾಕು, ಬೇಡ ಅಷ್ಟು ಅವಲಕ್ಕಿಗೆ.
ಸಾಕ ಒಂದು ಸಾಕ, ಇನ್ನೊಂದು ಇಟ್ಕೊಂಡಿದ್ದೀರಾ? ಸಾಕು.
ನಿಮಗೆ ಬೇಕಾದರೆ ಹಾಕೋಬಹುದು, ಅದು ಎಷ್ಟು ಪ್ರಮಾಣ ಇರುತ್ತೆ ಅಷ್ಟಕ್ಕೆ ಇದು ಕರೆಕ್ಟ್ ಆಗುತ್ತೆ.
ಹ್ಞೂ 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 ಓಕೆ.
ಇದು ನೀರೆಲ್ಲ ಹೋಗ್ಬಿಡಬೇಕು.
ಹ್ಞೂ ಹ್ಞೂ
ಲೆಮನ್ದಲ್ಲಿ ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗಬೇಕು,
ಹ್ಞೂ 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 ಹ್ಞೂ
ಇಲ್ಲಾಂದರೆ ಏನಾಗುತ್ತೆ, ಅವಲಕ್ಕಿ ಅದು ಮೆತ್ತಗೆ ಬರುತ್ತೆ, ತಿನ್ನಲಿಕ್ಕೆ ಕಷ್ಟ ಆಗುತ್ತೆ.
ಓಕೆ. ನೀವು ಹೇಳೋದು ಈ ರಸನ ಹೋಗುವಷ್ಟು ಆ ಬಿಸಿ ಎಣ್ಣೆಲೇ ಸಾಕು, ಹೋಗ್ಬಿಡುತ್ತೆ.
ಹ್ಞೂ ಸ ಹ್ಞೂ ಹೋಗ್ಬಿಡುತ್ತೆ.
ಯಾಕಂದರೆ ಸ್ವಲ್ಪ ರಸ ಹಾಕ್ಕೊಂಡಿದ್ದೀರಾ, ಬಿಸಿ ಎಣ್ಣೆ ಇದೆ.
ಹ್ಞೂ
ಹ್ಞೂ ಹ್ಞೂ
ಇವಾಗ ಇದರಲ್ಲಿ ಸಕ್ಕರೆ ಹಾಕಬೇಕು, ಒಂದು ಸ್ಪೂನು.
ಓಕೆ. ಏನು ಸ್ಪೆಷಲ್ ಅಡುಗೆ ನೀವೇನು ಒಂದು ಒಬ್ಬೊಬ್ರು ಒಂದೊಂದು ಸ್ಪೆಷಾಲಿಟಿ ಇರುತ್ತೆ, ನಿಮ್ಮ ಮನೆಯವ್ರಿಗೆ ಯಾವ್ದು ಇಷ್ಟ ಅಥವಾ ಚೆನ್ನಾಗಿ ಮಾಡ್ತೀಯ ಅಂತ ಇರ್ತಾರೆ. ನಿಮ್ದೇನು ಸ್ಪೆಷಾಲಿಟಿ ಅಡುಗೆ ಏನು?
ನಮ್ಮಲ್ಲೇ ನನ್ನ ಮಗನಿಗೆ ಇಷ್ಟವಾಗಿದ್ದು ಇದೇ ಅವಲಕ್ಕಿನೇ ಅವನಿಗೆ.
ಇದೇ ಇಷ್ಟನಾ? ಓಕೆ, ಹಾಗಾಗಿ ಮಗನ್ಗೆ ಇಷ್ಟ ಆಗದೆ ಇವತ್ತು ಖಾನಾವಳಿಯಲ್ಲಿ ಮಾಡ್ತಾ ಇದ್ದೀರಾ.
ಖಾನಾವಳಿ ಅವನು ಅವನು ತುಂಬ ಸಲ ಇದನ್ನು ಆಫೀಸಿಗೆ ಮಾಡಿಸ್ಕೊಂಡು ಹೋಗ್ತಾ ಇರ್ತಾನೆ, ಅವರೆಲ್ಲ ತುಂಬ ಇಷ್ಟಪಡ್ತಾರೆ ಅಂತ.
ಓಕೆ. ಹಾಂ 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 ಓಕೆ ಓಕೆ ಮಾ ಆನ್ ಮಾಡಿಬಿಡಿ.
ಇದು ಸ್ವಲ್ಪ ಇನ್ನು ಇದು ಮಾಡ್ತಾಯಿದ್ದೀನಿ.
ಓಕೆ. ಸೊ ಅವರ ಫ್ರೆಂಡ್ಸ್ ಎಲ್ಲ ಇನ್ನೊಂದ್ಸತಿ ಎಲ್ಲ ತಿಂದು ರುಚಿ ಇದೆ ಅಂದ್ಬಿಟ್ಟು ಚೆನ್ನಾಗಿರೋ ಒಂದು ರೆಸಿಪಿ ಇವತ್ತು ಮಾಡ್ತಾ ಇದ್ದೀರಾ. ಓಕೆ ಸರಿ. ಹ್ಞೂ ಇನ್ನೇನು ಹಾಕ್ತೀರಾ?
ಇವಾಗ ಉಪ್ಪು ಹಾಕ್ತಾಯಿದ್ದೀನಿ, ಲಾಸ್ಟಿಗೆ ಉಪ್ಪು ಹಾಕೋದು.
ಹ್ಞೂ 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 ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿದ್ದೀರಲ್ಲ?
ಹ್ಞೂ
ಹ್ಞೂ ಓಕೆ. ಅದನ್ನೊಂದು ಸ್ವಲ್ಪ ಹುರ್ಕೋಬೇಕಲ್ವಾ?
ಹುರ್ಕೋಬೇಕು. ಆಮೇಲೆ ಏನಾಗುತ್ತೆ, ಅವಲಕ್ಕಿಗೆ ನೀಟಾಗಿ ಬಾಂಡಿಂಗ್ ಆಗುತ್ತೆ
ಓಕೆ. ಹ್ಞೂ ಹ್ಞೂ ಈಗ ಎಲ್ಲ ಮಸಾಲೆಗಳನ್ನೆಲ್ಲ ಹುರಿದಿದ್ದೀರಾ, ಅಂದರೆ ಎಲ್ಲ ಕಾಳುಗಳನ್ನು, ಡ್ರೈ ಫ್ರೂಟ್ಸು ಎಲ್ಲ ಆಗಿದೆ.
ಎಲ್ಲ.
ಈಗ ಇನ್ನೇನು ಮಾಡೋದೀಗ?
ಇದನ್ನು ಇವಾಗ ಇದರಲ್ಲಿ ಆ್ಯಡ್ ಮಾಡೋದು. ಹಾಂ, ನಾನಿದು ಗ್ಯಾಸ್ ಆಫ್ ಮಾಡಿದ್ದೀನಿ.
ಅವಲಕ್ಕಿನಾ? ಇದಕ್ಕೆ ಯಾವ ಅವಲಕ್ಕಿ ತಗೊಂಡಿದ್ದೀರಾ?
ನಾನು ಇದು ಮೀಡಿಯಮ್ ಸೈಜ್ ಸಿಗುತ್ತೆ. ಹ್ಞೂ ಇದನ್ನು ಮನೆಯಲ್ಲಿ ತಂದುಬಿಟ್ಟು ಸ್ವಲ್ಪ ರೋಸ್ಟ್ ಮಾಡ್ಕೊಂಬಂದಿದ್ದೀನಿ ನಾನು.
ಹ್ಞೂ ಹ್ಞೂ
ನೀವು ಬೇಕಾದರೆ ಇಲ್ಲೇ ಮಾಡ್ಬೋ ಮಾಡ್ಕೋಬೋದು, ಮನೇಲಿ ರೋಸ್ಟ್ ಮಾಡ್ಕೋಬೋದು.
ಓಕೆ. ಅಂದರೆ ಇದನ್ನು ಅದಕ್ಕೆ ಹಾಕುವಾಗ ಸ್ವಲ್ಪ ರೋಸ್ಟ್ ಮಾಡಿ ಹಾಕ್ಬೋದು.
ಹಾಕಿದರೆ ಚೆನ್ನಾಗಿರುತ್ತೆ.
ಓಕೆ ಓಕೆ.
ಆಮೇಲೆ ಇವಾಗ ಜಾಸ್ತಿ ಇದು ಮಾಡೋದಿರೋದಿಲ್ಲ ಇದಕ್ಕೆ.
ಇನ್ನೊಂದು ಸತಿ ರೋಸ್ಟ್ ಮಾಡೋ ಅಗತ್ಯ ಇಲ್ಲ, ಬೇಗ ಆಗತ್ತೆ ಅನ್ನೋ ಒಂದು ಕಾರಣಕ್ಕೆ ನೀವು ಹಾಗೆ ಮಾಡಿದ್ದೀರಾ.
ಇಲ್ಲ
ಇದಕ್ಕೆ ಇದೇ ಮೀಡಿಯಮೇ ಆಗಬೇಕಾ ಅಥವಾ ಯಾವುದಾದ್ರೂ ಆಗುತ್ತಾ?
ಇಲ್ಲ, ಇದೇ ಇರಬೇಕು ಇದಕ್ಕೆ. ಹ್ಞೂ
ನವರತ್ನ ಚೂಡಗೆ ಇದೇ ಅವಲಕ್ಕಿನೇ ಉಪಯೋಗಿಸಿದ್ರೆ ಚೆನ್ನಾಗಿರುತ್ತೆ ಅಂತ.
ಉಪಯೋಗಿಸಿ ಚೆನ್ನಾಗಿರುತ್ತೆ.
Okay sir.
ತುಂಬ ತೆಳ್ಳಗಾದರೆ ಏನಾಗುತ್ತೆ, ಟೇಸ್ಟ್ ಅಷ್ಟು ಸರಿಗೆ ಬರೋದಿಲ್ಲ,
ಹ್ಞೂ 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 ಓಕೆ. ಪ್ಲಸ್ ಇನ್ನೊಂದು ಗಟ್ಟಿ ಅವಲಕ್ಕಿ ಒಂದು ಬರುತ್ತೆ, ಅದು ತುಂಬ ಗಟ್ಟಿ ಗಟ್ಟಿ ಆಗ್ಬಿಡುತ್ತಲ್ವಾ?
ಅದು ಗಟ್ಟಿಯಾಗಿರುತ್ತೆ. ಹ್ಞೂ
ಓಕೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದು.
ಮಾಡಬೇಕು.
ಹ್ಞೂ ಇದು ಯಾವಾಗ ಮಾಡ್ತೀರಾ? ಏನು ತಿಂಡಿಗ ಅಥವಾ ಸಾಯಂಕಾಲ ಸ್ನಾಕ್ಸ್ ತರನಾ ಹೇಗೆ?
ಇದು ನಮ್ಮಲ್ಲಿ ಸಾಯಂಕಾಲ ಮತ್ತು ನಾವು ಯಾ ಎಲ್ಲಾದರೂ ಜರ್ನಿ ಟೂರ್ ಹೋಗಬೇಕಾದ್ರೆ ಮಾಡ್ಕೊಂಡು ಹೋದರೆ ಒಂದು ತಿಂಗಳಾದ್ರೂ ಇದೇನು ಕೆಟ್ಟು ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ.
ಹಾ ಹಾ. ಹ್ಮ್ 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 ಹ್ಮ್. ಓಕೆ ಓಕೆ. ಅಂದ್ರೆ ಎಲ್ಲೂ ನೀರೆಲ್ಲ ಏನು ಹಾಕಿರಲ್ಲ ಅಲ್ವಾ? ಅಂದ್ ಹಾಗಾಗಿ ಒಂದ್ ತಿಂಗಳು ಇಡ್ಬೋದಾ?
ಹ್ಞೂ ಹ್ಞೂ ಇಡ್ಬೋದು, ಏನೂ ಆಗೋದಿಲ್ಲ. ಒಳ್ಳೆಯ ಹ್ಞೂ
ಹಾ ಹಾ. ಓಕೆ ಓಕೆ. ಮತ್ತೆ ಅಡಿಗೆ ಎಲ್ಲ ಹೊಸ ಹೊಸ ರೆಸಿಪೀಸ್ ಎಲ್ಲ ಕಲಿಯೋದು ಎಲ್ಲ ಆಸಕ್ತಿ ಇದೆಯಾ?
ತುಂಬ ತುಂಬ ಇಂಟ್ರೆಸ್ಟ್ ಇದೆ.
ಇಂಟ್ರೆಸ್ಟ್ ಇದೆಯಾ? ಹೌದಾ?
ಹ್ಞೂ
ಯಾವ ಥರದ್ದು ಯೂಶಲಿ ಇವಾಗ ನಿಮ್ದು ಜಮಖಂಡಿ ಅಂದ್ರಲ್ಲ, ಅಲ್ಲಿಂದ ಮಾಡ್ತೀರಾ ಅಥವಾ ಬೇರೆ ಯಾವ್ಯಾವ ಪ್ರದೇಶದೆಲ್ಲ ಕಲ್ತಿದ್ದೀರಾ ಅಡಿಗೆಗಳು?
ಹ್ಞೂ ನಾವು ಎಲ್ಲ ಅಂದ್ರೆ ಉತ್ತರ ಕರ್ನಾಟಕದ್ದೇ ಜಾಸ್ತಿ ಮಾಡೋದು.
ಹೆಚ್ಚಾಗಿ ಆ ಕಡೆದೇನಾ? ಹ್ಮ್ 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 ಹ್ಮ್.
ಇವಾಗೆಲ್ಲ ಮಕ್ಕಳು ಬೇಡ್ತಾರೆ ಅದು ಇದು ಅಂತ, ಅವರಿಗೋಸ್ಕರ ಬೇರೆದು ಮಾ
ಹ್ಮ್ ಹ್ಮ್. ಬೇರೆದು ಎಲ್ಲ ಮಾಡಿದ್ದೀರಾ? ಹ್ಮ್ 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 ಹ್ಮ್. ಉತ್ತರ ಕರ್ನಾಟಕ ಅಂದ್ರೆ ಯಾವ್ದು? ಜೋಳದ ರೊಟ್ಟಿ, ಎಣ್ಗಾಯಿ
ಜೋಳ, ಹಾಂ, ಎಣ್ಣೆಗಾಯಿ, ಜೋಳದ ರೊಟ್ಟಿ, ಹಾಂ, ಬೆಂಡೆಕಾಯಿ ಚಟ್ನಿ ಅಂತ ಮಾಡ್ತಾರೆ ನಮ್ಮ ಕಡೆ, ತುಂಬ ಚೆನ್ನಾಗಿರುತ್ತೆ ಅದು ಚಟ್ನಿ, ತುಂಬ ಚೆನ್ನಾಗಿರುತ್ತೆ.
ಅದೆಲ್ಲ ಮಾಡ್ತೀರಾ? ಹ್ಮ್ ಹ್ಮ್. ಬೆಂಡಿಕಾಯಿ ಚಟ್ನಿನಾ? ಓಕೆ ಓಕೆ. ಹ್ಮ್. ನೆಕ್ಸ್ಟ್ ಟೈಮ್ ಚೆನ್ನಾಗಿದ್ರೆ ಇಲ್ಲಿ ಬಂದ್ ಮಾಡಿ ಮಾಡಿ.
ಓಕೆ ಅಲ್ವಾ?
ಬೆಂಡೆಕಾಯಿ ಚಟ್ನಿ ಮಾಡಿಲ್ಲ ಯಾರು. ಹೌದೌದು. ಆ ಥರ ಮತ್ತೆ ಸ್ವೀಟ್ಸ್ ಎಲ್ಲ ಮಾಡ್ತೀರಾ? ಹೋಳಿಗೆ? ಒಪ್ ಹ್ಮ್ ಹ್ಮ್.
ಶೇಂಗಾದ ಹೋಳಿಗೆ ಅಂತ ಮಾಡ್ತಾರೆ ನಮ್ಮ ಕಡೆ, ಅದು ತುಂಬ ಚೆನ್ನಾಗಿರುತ್ತೆ. ಅದು ಒಂದು ಇಪ್ಪತ್ತು ದಿನ ಇಟ್ರೂ ಏನೂ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ. ಶೇಂಗಾ ಜಾಸ್ತಿ ಉಪಯೋಗಿಸೋದಲ್ವಾ ನಾವು ಉತ್ತರ ಕರ್ನಾಟಕದಲ್ಲಿ?
ಉತ್ತರ ಕರ್ನಾಟಕದಲ್ಲಿ
ಆ ಶೇಂಗಾ ಹೆಚ್ಚು ಚಟ್ನಿ ಪುಡಿ ಆಗ್ಲಿ, ಹೋಳಿಗೆ, ಪಲ್ಯಗಳಿಗೂ ಎಲ್ಲದಕ್ಕೂ ಉಪಯೋಗಿಸ್ತೀರಾ ಅಲ್ವಾ?
ಹಾಂ, ನಾವು ಪಲ್ಯಕ್ಕೆಲ್ಲ ಅದನ್ನೇ ಹಾಕೋದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇನ್ನೊಂದು ಗುರೆಳ್ಳು ಅಂತ ಬರುತ್ತೆ, ಬ್ಲ್ಯಾಕ್ ಇರುತ್ತೆ ಅದು, ಅದು ಕೂಡ ಚೆನ್ನಾಗಿರುತ್ತೆ ಪಲ್ಯಗೆಲ್ಲ.
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್. ಹಾ, ಮಾಡಿದ್ದಾರೆ ಸುಮಾರು ಅಡಿಗೆಗಳು ಉತ್ತರ ಕರ್ನಾಟಕದ್ದು ಬಂದ್ ಮಾಡಿದ್ದಾರೆ. ಗುರೆಳ್ಳು ಪುಡಿ ಅಂತೆಲ್ಲ ಹಾಕ್ತಾರಲ್ಲ, ರುಚಿ ಚೆನ್ನ.
ಹ್ಞೂ, ಗುರೆಳ್ಳು ಪುಡಿ ಅಗಸೆ ಅಂತ ಸಿಗುತ್ತೆ ನಮ್ಮ ಕಡೆ, ಅಗಸೆ ಅಂತ, ಅದರದ್ದು ಚಟ್ನಿ ಮಾಡಿ ತುಂಬ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್.
ಇವಾಗೆಲ್ಲ ಶುಗರ್ ಇದ್ದವ್ರಿಗೆ ಮತ್ತು ಹಾರ್ಟ್ ಪ್ರಾಬ್ಲಮ್ ಇದ್ದವ್ರಿಗೆ ಅಗಸೆ ತುಂಬ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಒಳ್ಳೇದು. ಮತ್ತೆ ಇನ್ನೇನು ಹವ್ಯಾಸಗಳೇನಾದ್ರೂ ಇದೆಯಾ? ಹೊರಗೆ ಹೋಗೋದು ಅಥವಾ ಯಾವ್ದಾದ್ರು ಸಂಘ ಸಂಸ್ಥೆ ಅಂತ ಆತರ ಏನಾದ್ರು ಹೋಗ್ತೀರಾ?
ಹಾಂ ಹಾಂ, ತುಂಬ ಇದೆ. ನಮ್ಮದು ಒಂದು ಆಧ್ಯಾತ್ಮಿಕ ಒಂದು ಸಂಘ ಇದೆ, ಅದು ಸಜ್ಜಲ ಶ್ರೀ ಅಂಥೇಳಿ ಒಂದು ಆಧ್ಯಾತ್ಮದ ಒಂದು ಸಂಘ ಇದೆ.
ಹೌದಾ? ಹ್ಮ್ ಹ್ಮ್. ಓಕೆ.
ನಾವು ಅದು ರಾಜಾಜಿನಗರಲ್ಲಿ ಪ್ರತಿ ಮೂರು ತಿಂಗಳಿಗೆ ಒಂದು ಸಲ ನಾವು ಒಂದು ಪ್ರೋಗ್ರಾಮನ್ನು ಇಟ್ಕೋತಾ ಇದ್ದೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಎಲ್ಲರೂ ಬರ್ಬೋದು, ಇಂಟ್ರೆಸ್ಟ್ ಇದ್ದವರು. ವಚನಗಳದ್ದು ಒಂದು ಇದೆ, ಗುರು
ವಚನ ಕಾರ್ಯಕ್ರಮ ಅಲ್ಲಿ ಹೋಗ್ಬಿಟ್ಟು ವಚನಗಳೆಲ್ಲ ಹೇಳ್ತೀರಾ?
ಹೇಳ್ಬೋ ಹಾಂ ಹೇಳ್ಬೋದು, ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ.
ಓಕೆ.
ಆಮೇಲೆ ಒಂದು ಒಳ್ಳೆಯ ಸಂದೇಶ.
ಓಕೆ. ಹ್ಮ್ ಹ್ಮ್. ಓಕೆ. ಅಂದ್ರೆ ಈ BASAVANNA ನವರದ್ದು ವಚನ, ಅಕ್ಕಮಹಾದೇವಿ ಆ ಥರ ಎಲ್ಲ ಶರಣೆಯದು.
ಹಾಂ, ಅಕ್ಕ ಮ ಹಾಂ, ಎಲ್ಲ ಶರಣ ಶರಣೆಯರದು.
ಓಕೆ. ಆ ಥರ ಒಂದು ಮೂರು ತಿಂಗಳಿಗೆ ಒಂದ್ಸತಿ ಎಲ್ಲ ಎಲ್ಲ ಹೆಂಗಸ್ರೇ ಹೋಗೋದಾ ಹೇಗೆ ಅದು?
ಇಲ್ಲ ಇಲ್ಲ, ಎಲ್ಲ ಜನನೂ ಬರ್ತಾರೆ, ಮಕ್ಕಳು ಬರ್ತಾರೆ, ಮತ್ತು ಯಂಗರ್ಸು ಕೂಡ ತುಂಬ ಜನ ಯಂಗರ್ಸ್ ಇರ್ತಾರೆ.
ಓಕೆ. ಹಾ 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 ಹಾ. ಓಕೆ ಓಕೆ. ಯಂಗ್ಸ್ಟರ್ಸ್ ಅಂತ ಚಿಕ್ಕವರು ಕೂಡ ಬರ್ತಾರೆ ಅಂತ ಹೇಳೋದು.
ಹ್ಞೂ, ತುಂಬ ಬರ್ತಾರೆ.
ಓಕೆ ಓಕೆ ಸರಿ.
ಇವಾಗ ಏನಾಗಿದೆ, ಮಕ್ಕಳಿಗೆ ಅದು ತುಂಬ ಅವಶ್ಯಕತೆ ಇದೆ ಅಂತ ನನ್ನ ಒಂದು.
ಹೌದು. ಅಲ್ಲ, ನಿಜವಾಗ್ಲೂ ನೀವು ಹೇಳ್ದಾಗೆ ಈಗಿನವ್ರಿಗೆ ಈಗ ಎಲ್ಲೋ ಪಾಠದಲ್ಲಿ ನಾವು BASAVANNA ರ ಬಗ್ಗೆ ಕಲ್ತಿರ್ತೀವಿ ಹೊರತು ಎಲ್ಲ ಮರ್ತೋಗ್ಬಿಟ್ಟಿರ್ತಾರೆ, ಅದ್ರ ಬಗ್ಗೆ ಗೊತ್ತಿರೋದಿಲ್ಲ.
ಹಾಂ ಹ್ಞೂ
ಈ ತರ ಒಂದೇನೋ ಒಂದು ಸಂಸ್ಥೆ ತರ ಸಂಘದ ಮಾಡ್ಕೊಂಡ್ರೆ ಎಷ್ಟೊಂದು, ಈಗ ಬಸವ ವಾಹಿನಿಯಲ್ಲೂ ನಾವು ಅದನ್ನೇ ಹೇಳ್ತಾ ಇರೋದು.
ಇವಾಗೇನು ಗುರು ಸಂಪ್ರದಾಯ.
ಇದಾಯ್ತಾ ಇದು ಇವಾಗ?
ಹಾಂ, ಇವಾಗ ಇದು ಆಯಿತು. ಒಂದು ಸ್ವಲ್ಪ ಸ್ವಲ್ಪ ಬಿಸಿ ಮಾಡುವ.
ಓಕೆ, ಇನ್ನೊಂಚೂರು ಬಿಸಿ ಮಾಡ್ಬೇಕು. ಹಾಂ, ಒಲೆ ಆಫ್ ಮಾಡ್ಕೊತೀರಾ? ಹ್ಞೂ. ಆ ಥರ ಒಂದು ಈ ವಚನದ ಬಗ್ಗೆ ಒಳ್ಳೆಯ ಸಂದೇಶ ಇದೆ ವಚನದಲ್ಲಿ. BASAVANNAವರು ಆವಾಗಲೇ ಹನ್ನೆರಡನೇ ಶತಮಾನದಲ್ಲೇ ಹೇಳಿದ್ರು ನಮ್ಮ ಜೀವನಕ್ಕೆ ಏನೇನು ಬೇಕಾಗಿದ್ದು ಅಂತ. ಅದನ್ನೆಲ್ಲ ಒಂಥರ ಒಂದ್ಸತಿ ನಾವೆಲ್ಲ ರೀಕ್ಯಾಪ್ ಮಾಡ್ದಂಗೆ ಎಲ್ಲ ಯಂಗ್ಸ್ಟರ್ಸ್ಗೆ ಹೇಳಿದ್ರೆ ಒಳ್ಳೇದನ್ನ ತಗೋತಾರೆ ಅಂತ.
ಹ್ಞೂ ನಮ್ಮಲ್ಲೇ ತುಂಬ ಚಿಕ್ಕ ಮಕ್ಕಳೇ ಬರೋದು, ಐದು ವರ್ಷ, ಎಂಟು ವರ್ಷ, ಹತ್ತು ವರ್ಷ, ಆಮೇಲೆ ಇವೆಲ್ಲ ಯಂಗರ್ಸು.
ಹೌದಾ? ಹ್ಮ್ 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 ಇಲ್ಲ, ಚಿಕ್ಕ ಮಕ್ಳಿಗೇನೆ ಹೇಳ್ಕೊಡ್ಬೇಕು, ಯಾಕಂದ್ರೆ ಬೆಳೆಯುವ ಒಂದು ಏಜಲ್ಲಿ ಮೊಳಕೆಯಲ್ಲಿ ಅಂತ.
ತುಂಬ ಬೆಳೆಯುವ ಸಿರಿ ಮೊಳಕೆಯಲ್ಲೇ ಅಂಥೇಳಿ.
ಹೌದೌದು. ಆಯ್ತಾ? ಹಾಗಿದ್ರೆ ಆಫ್ ಮಾಡಿಬಿಡಿ.
ಆಯ್ತು, ಹ್ಞೂ ಆಯಿತು.
ಒಂದ್ಸತಿ ಲಾಸ್ಟಿಗೆ ಬಿಸಿ ಮಾಡಿದ್ರೆ ಮುಗ್ದೋಯ್ತು. ಓಕೆ, ಸೊ ರೆಡಿ ಆಗ್ಬಿಟ್ಟಿದೆ. ಟೇಸ್ಟ್ ನೋಡ್ಬೋದಾ?
ಟೇಸ್ಟ್ ನೋಡ್ಬೋದು. ಸ್ವಲ್ಪ ಇದು ವಿಭೂತಿ ಇದ್ದರೆ ಕೊಟ್ಟು ಕೊಡಿ.
ಓಕೆ.
ಇದು ನಮ್ಮ ಮನೆಯಲ್ಲಿ ಏನಾದರೂ ಹಬ್ಬ ಇದ್ದು ಇದ್ದಾಗ ನಾವು ಯಾವುದೇ ಒಂದು ಅಡುಗೆ ಮಾಡಿದಾಗ ನಾವು ಅದನ್ನು ಪೂಜಿಸ್ತೀವಿ
ಹ್ಮ್ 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 ಅದನ್ನ ಪ್ರಸಾದ ಮಾಡೋದು ಅಂತ.
ಅಂತ ಸ್ವೀಕರಿಸ್ತೀವಿ.
ಹೌದೌದು. ಹ್ಮ್ ಹ್ಮ್ ವಿಭೂತಿ ಹಚ್ಚೋದ್ರಿಂದ
ಆರಂಭ ಮಾಡುವೆ ಗುರು ಪೂಜೆಗೆನ್, ವ್ಯವಹಾರ ಮಾಡುವೆ ಲಿಂಗಾರ್ಚನೆಗೆನ್, ಪರಸೇವೆ ಮಾಡುವೆ ನಯ್ಯ ಜಂಗಮ ದಾಸೋಹಕ್ಕೆಂದು. ಆರಂಭ ಮಾಡುವೆ ಗುರು ಪೂಜೆಗೆ, ವ್ಯವಹಾರ ಮಾಡು ಲಿಂಗಾರ್ಚನೆಗೆನ್, ಪರಸೇವೆ ಮಾಡುವೆ ನಯ್ಯ ಜಂಗಮ ದಾಸೋಹಕ್ಕೆಂದು. ನಾನಾವ ಕರ್ಮಗಳ ಮಾಡಿ ದೊರೆಯೋ ಆ ಕರ್ಮ ಫಲ ಭೋಗ ನೀ ಕೊಡುವೆ ಎಂಬುದು ನಾನು ಬಲ್ಲೆನು. ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ನಿಮ್ಮ ಸೌಮ್ಯಂಗೆ ಸಲ್ಲಿಸುವೆನೋ ನಿಮ್ಮಾನೆ ಕೂಡಲ ಸಂಗಮ ದೇವ. ಆರಂಭ ಮಾಡುವೆ ಗುರು ಪೂಜೆಗೆ, ವ್ಯವಹಾರ ಮಾಡುವೆ ಲಿಂಗಾರ್ಚನೆಗೆ, ಪರಸೇವೆ ಮಾಡುವೆ ನಯ್ಯ ಜಂಗಮ ದಾಸೋಹಕ್ಕೆಂದು. ನೋಡಿ, ಇದು ಗಟ್ಟಿ ಅವಲಕ್ಕಿ ಚೂಡ ಮತ್ತು ನವರತ್ನದ ಚೂಡ ಅಂತ ಹೇಳ್ತಾರೆ.
ಹೇಳ್ತಾರೆ.
ಇದನ್ನು ನೀವು ಟೇಸ್ಟ್ ಮಾಡಿ ನಮಗೆ ಹೇಳಿಕೊಡಿ.
ಓಕೆ, ಖಂಡಿತವಾಗ್ಲೂ ಹೇಳ್ತೀನಿ. ಸುಮಾರು ಟೈಪ್ ಇದು ಅವಲಕ್ಕಿಗಳೆಲ್ಲ ತಿಂದಿದ್ದೀನಿ. ನವರತ್ನ ಚೂಡ ಅಂತೂ ಫಸ್ಟ್ ಟೈಮೇನೆ ನಿಜ ಹೇಳ್ಬೇಕಂದ್ರೆ.
ಇದು ನಮ್ಮ ಮನೆಯವರ ಹೆಸರಿಟ್ಟಿದ್ದು,
ನವರತ್ನ ಚೂಡ ನಾಮಕರಣ ಮಾಡಿದ್ದು ನಿಮ್ಮ ಮನೆಯವರಾ?
ನಮ್ಮ ನಮ್ಮ ಮನೆಯವರು.
ಓಕೆ ಓಕೆ, ತುಂಬ ಹೆಸರು ಚೆನ್ನಾಗಿದೆ, ಮರ್ತೋಗಲ್ಲ.
ಹ್ಞೂ
ನವರತ್ನ ಅಂತ ಇದೆಯಲ್ಲ.
ಓಕೆ, ನೋಡೋಣ.
ತುಂಬ ಬಿಸಿಯಾಗಿದೆ ನೋಡಿ.
ಹ್ಞೂ, ಮೇಲೆ ಸ್ವಲ್ಪ ತಣ್ಣಗಾಗಿರುತ್ತೆ. ಚೆನ್ನಾಗಿ ನೋಡೋದಕ್ಕೆ ಚೆನ್ನಾಗಿ ಕಾಣ್ತಾ ಇದೆ. ಯಾಕಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಅದೊಂದು ಅಟ್ರಾಕ್ಟಿವ್ ಥರ.
ಹ್ಞೂ
ಯಾಕಂದರೆ ಇಲ್ಲಿ ಬಾದಾಮು, ಗೋಡಂಬಿ, ದ್ರಾಕ್ಷಿ ನೋಡಿದ ತಕ್ಷಣ ಬಾಯಿಗೆ ಹಾಕೋಬೇಕು ಅಂತ ಎಲ್ಲರಿಗೂ ಅನಿಸುತ್ತೆ.
ಇವಾಗೆಲ್ಲ ಸಮ್ ಹ್ಞೂ ಇವಾಗೆಲ್ಲ ಸಮ್ಮರು, ಮಕ್ಕಳು ಮನೆಯಲ್ಲಿರ್ತವೆ. ಗಳಿಗೆ ಬೇಗ ಬೇಗ ಹೊರಗೆ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ ಕರೆಕ್ಟ್, ಹೌದೌದು, ಟೈಮ್ ಪಾಸು ಮತ್ತು ಕೊಡುವಾಗ ನಾವು ಆರೋಗ್ಯದ್ದೇ ಕೊಡಬೇಕು ಅಂತ ಅಂದಾಗ.
ಮನೆಯಲ್ಲಿದ್ದರೆ ಅವ್ರಿಗೇನು ಟೈಮ್ ಪಾಸ್ ಆಗುತ್ತೆ. ಹ್ಞೂ ಕೊಡಬೇಕು.
ಸೊ ಡ್ರೈ ಫ್ರೂಟ್ಸೇ ತೊಗೊಂಡಿದ್ದೀನಿ, ಎರಡು ಮೂರು ವೆರೈಟಿ ಬಂತು.
ಖಾರ, ಉಪ್ಪು,
ಇಲ್ಲ, ಖಾರ ಅಂತೂ ಇಲ್ವೇ ಇಲ್ಲ.
ಹ್ಞೂ
ತುಂಬ ಸ್ವಾದಿಷ್ಟವಾಗಿ ಮಾಡಿದ್ದೀರಾ. ನಿಜ ಹೇಳ್ಬೇಕಂದ್ರೆ ಮಧ್ಯ ಮಧ್ಯ ಅದು ಒಳ್ಳೆ ಫ್ಲೇವರ್ ಬರ್ತಾ ಇದೆ ಡ್ರೈ ಫ್ರೂಟ್ಸ್ ಇದು, ದ್ರಾಕ್ಷಿದು ಸಿಹಿ, ಖಾರ ತುಂಬ ಹದವಾಗಿದೆ.
ಹುಳಿ, ಹ್ಞೂ ಹುಳಿ,
ತುಂಬ ಖಾರ ಆದರೆ ನಾನು ಮೊದಲೇ ಹಾ ಹಾ ಅಂತ ಹೇಳ್ತಾ ಇದ್ದೆ. ಫಸ್ಟು ಖಾರ ಆದರೆ ಸ್ವಲ್ಪ ದೂರನೇ ನಾನು.
ಹ್ಞೂ ಅದು ಅದಕ್ಕೆ ನಾನು
ಆದರೆ ತುಂಬ ಹದವಾಗಿ ಮಾಡಿದ್ದೀರಾ. ಮಕ್ಕಳಿಗಂತೂ ನಿಜ ಹೇಳ್ಬೇಕಂದ್ರೆ ಹೇಳಿ ಮಾಡಿಸಿದ್ದು, ಸಪ್ಪೆನೇ ಇದೆ ನಿಜ ಹೇಳ್ಬೇಕಂದ್ರೆ.
ಹ್ಞೂ
ಮತ್ತು ಎಲ್ಲದ್ರದ್ದು ಒಂದು ಈ ಮೆಣಸಿನ್ಕಾಯಿ ಹಾಕಿದ್ದೀರಲ್ಲ, ಅದೇನೋ ಉಪ್ಪು ಮೆಣಸು ಅಂತ ಹೇಳಿದ್ರೆ ಅದ್ರದ್ದು ಫ್ಲೇವರು ಭಾಳ ರುಚಿಯಾಗಿ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ.
ಉಪ್ಪು ಮೆಣಸು, ಲೆಮನ್ನು
ಮನೇಲಿ ಎಲ್ಲರೂ ಖಂಡಿತ ಅಮ್ಮಂದ್ರು ಇದನ್ನು ಮಕ್ಕಳಿಗೆ ಮಾಡಿಕೊಡ್ಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ರುಚಿನೂ ಇದೆ.
ಮಾಡಿಕೊಡ್ಬೇಕು.
ಇವತ್ತು ಖಾನಾವಳಿಗೆ ಬಂದು ಒಂದು ಸ್ಪೆಷಲ್ ಆಗಿರುವಂಥ ನವರತ್ನ ಚೂಡ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡ ಹಾಗೂ ನಮ್ಮ ಬಸ್ ಬಸವ ವಾಹಿನಿ ಕಡೆಯಿಂದ ನಿಮಗೊಂದು ಕಿರುಕಾಣಿಕೆ.
Thank you, thank you.
ನಿಮಗೂ ಧನ್ಯವಾದಗಳು. ವೀಕ್ಷಕರೇ, ನವರತ್ನ ಚೂಡವನ್ನು ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ. ನವರತ್ನ ಚೂಡ ಮಾಡಲು ಬೇಕಾಗುವ ಸಾಮಗ್ರಿಗಳು: ಮೀಡಿಯಂ ಅವಲಕ್ಕಿ ಒಂದು ಬೌಲ್, ಕಡಲೆ ಬೀಜ ಅರ್ಧ ಕಪ್, ಒಣ ಕೊಬ್ಬರಿ ಐದು ಸ್ಪೂನ್, ಪುಟಾಣಿ ಎರಡು ಸ್ಪೂನ್, ಗೋಡಂಬಿ ಏಳರಿಂದ ಎಂಟು, ದ್ರಾಕ್ಷಿ ಎರಡು ಸ್ಪೂನ್, ಬಾದಾಮಿ ಎರಡು ಸ್ಪೂನ್, ಹಸಿಮೆಣಸಿನಕಾಯಿ ಎರಡು ಸ್ಪೂನ್, ನಿಂಬೆಹಣ್ಣು ಅರ್ಧ, ಬ್ಯಾಡಗಿ ಮೆಣಸಿನಕಾಯಿ ಮೂರರಿಂದ ನಾಲ್ಕು, ಕರಿಬೇವು ಐದರಿಂದ ಆರು ಎಲೆ, ಇಂಗು ಚಿಟಿಕೆ, ಸಾಸಿವೆ ಅರ್ಧ ಸ್ಪೂನ್, ಜೀರಿಗೆ ಅರ್ಧ ಸ್ಪೂನ್, ಉಪ್ಪು ಅರ್ಧ ಸ್ಪೂನ್, ಸಕ್ಕರೆ ಎರಡು ಸ್ಪೂನ್, ಅರಿಶಿನ ಚಿಟಿಕೆ. ನವರತ್ನ ಚೂಡ ಮಾಡುವ ವಿಧಾನ: ಒಂದು ಕಡಾಯಿಗೆ ಎಣ್ಣೆ, ಹಸಿಮೆಣಸಿನಕಾಯಿ, ಒಣ ಕೊಬ್ಬರಿ, ಕರಿಬೇವು, ಬ್ಯಾಡಗಿ ಮೆಣಸಿನಕಾಯಿ, ಮೊಸರು ಮೆಣಸಿನಕಾಯಿ, ಸಾಸಿವೆ, ಜೀರಿಗೆ, ಗೋಡಂಬಿ, ಕಡಲೆ ಬೀಜ, ಬಾದಾಮಿ, ದ್ರಾಕ್ಷಿ, ಪುಟಾಣಿ, ಅರಿಶಿನ, ನಿಂಬೆಹಣ್ಣಿನ ರಸ, ಸಕ್ಕರೆ ಹಾಕಿ ಹುರಿದುಕೊಳ್ಳಬೇಕು. ಹುರಿದ ನಂತರ ಹುರಿದ ಅವಲಕ್ಕಿಯನ್ನು ಮಿಶ್ರಣಕ್ಕೆ ಹಾಕಿ ಮಿಕ್ಸ್ ಮಾಡಿದರೆ ನವರತ್ನ ಚೂಡ ಸವಿಯಲು ಸಿದ್ಧ. ನೋಡಿದ್ರಲ್ಲ ವೀಕ್ಷಕರೇ, ನವರತ್ನ ಚೂಡವನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.